ನಮಸ್ಕಾರ, ನನ್ನ ಹೆಸರು ಗುರು ಸಂಗಮೇಶ್ ಅಂತೇಳಿ. ನಾನು Ardour Seeds India private ಲಿಮಿಟೆಡ್ನಲ್ಲಿ ಆರ್ ಬಿ ಎಮ್ ಅಂದರೆ ರೀಜನಲ್ ಬಿಸ್ನೆಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಕಳೆದ ಒಂದು ವರ್ಷದಿಂದ ನಾನು ಕರ್ನಾಟಕ ಮತ್ತು ಆಂಧ್ರ ಎರಡು ಸ್ಟೇಟಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಇಲ್ಲಿ ರಾಜೇಶ್ವರಲ್ಲಿ ಅರುಣ್ ಕುಮಾರ್ ಅವರನ್ನ ಹೊಲದಲ್ಲಿ ಮಾರಿಗೋಲ್ಡ್ ಮೇಲೆ, ಮಾರಿಗೋಲ್ಡ್ ಡ್ರೀಮ್ ಯೆಲ್ಲೋ ಮೇಲೆ ನಾವು ಕ್ಷೇತ್ರೋತ್ಸವ ಇಟ್ಕೊಂಡಿದ್ದೇವೆ. ಇವತ್ತು ಇಲ್ಲಿ ನಾವು ಆಲ್ಮೋಸ್ಟ್ ಆಲ್ ಒಂದು ಟೂ ಹಂಡ್ರೆಡ್ ಫಾರ್ಮರ್ಸ್ ಬಂದಿದ್ದರು. ಆಮೇಲೆ ಹತ್ತರಿಂದ ಹನ್ನೆರಡು ನರ್ಸರಿಯವರು, ಆಮೇಲೆ ಬಸವ ಕಲ್ಯಾಣದ ವಿತರಕರು ಎಲ್ಲರೂ ಭಾಗವಹಿಸಿದ್ರು. ಹಾಗೆ ಹಾರ್ಟಿಕಲ್ಚರ್, ಹಾಗೆ ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಬೀದರಿಂದ ಸುಮಾರು ನೂರು ವಿದ್ಯಾರ್ಥಿಗಳು ಹಾಗೂ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು ಅಸೋಸಿಯೇಟ್ ಪ್ರೊಫೆಸರ್ ಅವರು ಬಂದಿದ್ದರು. ಸೊ ಅವರು ಅವರು ಮತ್ತು ಎಲ್ಲ ರೈತರು ಪ್ಲಾಟ್ನ ವೀಕ್ಷಣೆ ಮಾಡಿ ಒಳ್ಳೆ ಪ್ಲಾಟು, ಒಳ್ಳೆ ಫ್ಲವರ್ ಕ್ವಾಲಿಟಿ, ಆಮೇಲೆ ಸೈಜು ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದರು. ಮೂಲತಃ ಈಗ ಅರುಣ್ ಕುಮಾರ್ ಅವರು ಇದೇ ಫಸ್ಟ್ ಪ್ರಥಮ ಬಾರಿಗೆ ಇದನ್ನ ಮಾರಿಗೋಲ್ಡನ್ನು ಬೆಳೆದಿದ್ದಾರೆ. ಇದೇ ಫಸ್ಟ್ ಅವರು ರೈತರು ಆಗಿ ಕೈ ಎಲ್ಲ ಥರ ಕಾಯಿಪಲ್ಯನ ಬೆಳೆದಿದ್ರು. ಇದೇ ಫಸ್ಟ್ ಟೈಮ್ ಮಾರಿಗೋಲ್ಡಲ್ಲಿ ಈ ವರ್ಷ ಹಾಕಿದ್ದಾರೆ. ಅದನ್ನು ನೀವು ನೋಡ್ತಿರುವ ಹಾಗೆ ಇಂಟರ್ ಕ್ರಾಪಿಂಗ್ ಮಾಡಿದ್ದಾರೆ. ಕ್ಯಾಬೇಜು ಮತ್ತು ಕಾಲಿಫ್ಲವರಲ್ಲಿ ಇಂಟರ್ ಕ್ರಾಪಿಂಗ್ ಮಾಡಿದ್ದಾರೆ. ಡ್ರಿಪ್ ಇಲ್ಲ, ಆಮೇಲೆ ಮೇಂಟೆನೆನ್ಸು ಆ ಥರ ಇಲ್ಲ. ಬಟ್ ಪ್ಲಾಟ್ ಮಾತ್ರ ಒನ್ ನಂಬರ್ ಬಂದಿದೆ, ಒನ್ ನಂಬರ್ ಆಗಿ ಪ್ಲಾಟ್ ಬಂದಿದೆ. ಮೂಲತಃ ನೀವು ನೋಡ್ತಾ ಇರ್ಬೋದು, ಬ್ರಾಂಚಸ್ ಜಾಸ್ತಿ ಇದೆ, ಆಮೇಲೆ ರೋಗ ಇಲ್ಲ, ಆಮೇಲೆ ಹೂವಿನ ಸಂಖ್ಯೆ ಜಾಸ್ತಿ ಇದೆ, ಆಮೇಲೆ ಹೂವಿನ ಕಾಂಪ್ಯಾಕ್ಟ್ನೆಸ್ ಜಾಸ್ತಿ ಚಲೋ ಇದೆ, ಆಮೇಲೆ ಇದು ನೀರು ಹಿಡ್ದಿಲ್ಲ. ಆಲ್ಮೋಸ್ಟ್ ಆಲ್ ಇದನ್ನ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಪ್ಲಾಟ್ ಬಗ್ಗೆ ಇದು ಏಪ್ರಿಲ್ ನಾಲ್ಕಕ್ಕೆ ಸೋಯಿಂಗ್ ಮಾಡಿದ್ದಾರೆ. ಅಂದ್ರೆ ನೀವು ಈ ಈ ವರ್ಷಿನ ಕಾಲಕ್ಕೆ ಫಾರ್ಟಿಯಿಂದ ಫಾರ್ಟಿ ಫೈವ್ ಡಿಗ್ರಿ ಟೆಂಪ್ರೇಚರ್ನ ಇದು ತಾಳಿದೆ. ಅದಾದ್ಮ್ಯಾಗ ಮಳೆನೂ ಈ ವರ್ಷ ಚಲೋ ಆಗಿದೆ. ಆಲ್ಮೋಸ್ಟ್ ಆಲ್ ಬೀದರ್, ಈ ರಾಜೇಶ್ವರಲ್ಲಾಗಲಿ, ಬೀದರ್, ಗುಲ್ಬರ್ಗ ಎಲ್ಲ ಡಿಸ್ಟಿಕಲ್ಲಿ ಮಳೆ ಚಲೋ ಆಗಿದೆ. ಸೊ ಜೂನ್ ಒಂದರಿಂದ ಮಳೆ ಆಗಿದೆ. ಆಲ್ಮೋಸ್ಟ್ ಆಲ್ ಈಗಾದರೂ ನಿನ್ನೆನೆ ಮಳೆ ಆಗಿದೆ. ಒಂದು ಹೂನು ಇದರ್ಲಿಂದ ಕೊಳತಿಲ್ಲ, ಕೊಳದು ಯಾವ ಥರ ಏನಾಗಿಲ್ಲ. ಸೊ ಇದ್ರದ್ದು ನೀವು ಪೆಟಲ್ಸ್ ನೋಡ್ತಾ ಇರ್ಬೋದು, ರಬ್ಬರ್ ಟೈಪ್ ಇದೆ. ಆಮೇಲೆ ಹೂವಿನ ಕಾಂಪ್ಯಾಕ್ಟ್ನೆಸ್ಸು ಚಲೋ ಇದೆ. ಆಮೇಲೆ ಇದು ನೀವು ಈಗ ಪ್ರೆಸ್ ಮಾಡಿ ಹಿಂಗೆ ಬಿಟ್ಟರೆ ಹೊಳ್ಳಿ ರೀ ಶೇಪಿಗೆ ಬರುತ್ತೆ. ಸೊ ಇದು ಲಾಂಗ್ ಟ್ರಾನ್ಸ್ಪೋರ್ಟೇಷನ್ಗೂ ಹೆಲ್ಪ್ ಆಗುತ್ತೆ. ರೈತರು ಫುಲ್ ಹ್ಯಾಪಿ ಆಗಿದ್ದಾರೆ. ಆಮೇಲೆ ರೈತರು ಆಲ್ಮೋಸ್ಟ್ ಆಲ್ ಇದನ್ನ ಮೂರನೇ ಕಟಿಂಗು ತೆಗಿತಾ ಇದ್ದಾರೆ. ಸೊ ಅವ್ರಿಗೆ ಆಲ್ಮೋಸ್ಟ್ ಆಲ್ ಈಗಿನ ಇದ್ದಾರೆ ಇಂಟರ್ ಕ್ರಾಪಿಂಗ್ ಅಲ್ಲಿ ಮಾಡಿರೋದ್ರಿಂದ, ಇದು ಫಸ್ಟ್ ಟೈಮ್ ಇರೋದ್ರಿಂದ ಅವರು ಫುಲ್ ಖುಷಿಯಾಗಿದ್ದಾರೆ. ಇದನ್ನ ನೀವು ಡ್ರಿಪ್ ಅಲ್ಲಿ ಹಾಗೆ ಇದನ್ನ ಅಗದಿ ಸಿಸ್ಟಮೆಟಿಕ್ ಆಗಿ ಮಾಡಿದರೆ ಇದನ್ನ ಹೆಚ್ಚಿಗೆ ಇನ್ನೂ ಚಲೋ ಇಳುವರಿ ಬರುತ್ತೆ. ಆಮೇಲೆ ಇದ್ರದ್ದು ಲಾಭನೂ ಪಡಿಬೋದು ಅಂತೇಳಿ ನಾ ಬಯಸ್ತೀನಿ. ಇದು ಅರ್ಡೋರಾ ಸೀಡ್ಸ್ನ ಡ್ರೀಮ್ ಯೆಲ್ಲೋ ಅಂತೇಳಿ, ಸ್ಪೆಷಲಿ ಡ್ರೀಮ್ ಯೆಲ್ಲೋ. ಇದನ್ನ ಎಲ್ಲ ಈ ಎಲ್ಲ ನರ್ಸರಿಯವ್ರ ಬಳಿ ಇದು ಸಿಗುತ್ತೆ. ಅಂದ್ರೆ ಈ ಬೀದರ್ ತಾಲೂಕಾಗಲಿ, ಗುಲ್ಬರ್ಗ ತಾಲೂಕಾಗಲಿ, ಬಿಜಾಪುರ ಡಿಸ್ಟಿಕ್ ತಾಲೂಕಾಗಲಿ, ಎಲ್ಲ ತಾಲೂಕಲ್ಲಿ, ಎಲ್ಲ ಡಿಸ್ಟಿಕ್ಕಲ್ಲಿ, ಎಲ್ಲ ಅಂಗಡಿಗಳಲ್ಲಿ ಇದು ಡ್ರೀಮ್ ಯೆಲ್ಲೋ ಸಿಗುತ್ತೆ. ಇದನ್ನ ಎಲ್ಲ ರೈತರು ಹಾಗೆ ಎಲ್ಲ ನರ್ಸರಿಯವರು ಇದನ್ನ ಯೂಸ್ ಮಾಡಿ ಇದರ ಲಾಭ ಪಡಿಬೇಕಂತ ಕೇಳ್ಕೊತೀನಿ. ನಮಸ್ಕಾರ.